ನಾನು ಭಾಳ ಸಂಕ್ಷಿಪ್ತವಾಗಿ ಈ ಪುಸ್ತಕ ಮತ್ತು ಈ ಪುಸ್ತಕದಲ್ಲಿ ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಎನ್ನುವುದನ್ನು ಸಾಕಷ್ಟು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಭಾಳ ಮಂದಿ ಹೇಳಿದರು ಸಿದ್ದರಾಮಯ್ಯನವರನ್ನು ಹೊಗಳಬೇಡಿ ಅಂತ. ನಾನು ಸ್ವಲ್ಪ ಹೊಗಳುವಂತ ಮಾಡಿದ್ದೇನೆ. ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸಿದ್ದರಾಮಯ್ಯನವರನ್ನು ತೆಗಳಬೇಕಾದ್ರೆ ಕೇಳಬೇಕಾದ್ರೆ ನೀವು ಮನೆಯಲ್ಲಿ ಹೋಗಿ TV on ಮಾಡಿದರೆ ಸಾಕು, ಬೇಕಾದಷ್ಟು ಕೇಳುತ್ತೆ. ಇಲ್ಲದ್ರೆ ಪತ್ರಿಕೆಗಳನ್ನು ತೆಗೆದು ನೋಡಿದರೆ ಅಲ್ಲೂ ಬೇಕಾದಷ್ಟು ಸಿಗುತ್ತೆ. ಒಬ್ಬ ಮನುಷ್ಯ ತೆಗಳಿಕೆ ಕೇಳಿ ಕೇಳಿ 23 ಗಂಟೆ ತೆಗಳಿಕೆ ಕೇಳಿದ ಒಂದು ಗಂಟೆ ಆದರೆ ಹೊಗಳಿಕೆಗಳನ್ನು ಒಂದಷ್ಟು ಕೇಳಲಿ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಹೊಗಳಿದರೆ ತಪ್ಪಿಲ್ಲ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ನರೇಂದ್ರ ಮೋದಿಯವರನ್ನಾದರೆ ಯಾರು ಹೊಗಳಬಾರ್ದು. ಯಾಕೆಂದರೆ ಇಡೀ ಜಗತ್ತಿನ ಮಾಧ್ಯಮಗಳೆಲ್ಲ ಅವರನ್ನು ಹಾಡಿ ಹೊಗಳ್ತೇವೆ, TV on ಮಾಡಿದರೆ ಅದೇ ಕೇಳುತ್ತೆ. ಆದರೆ ಸಿದ್ದರಾಮಯ್ಯನವರ ಬಗ್ಗೆ ನೀವು ಮಾಧ್ಯಮದಲ್ಲಿ ಇಲ್ಲದಿದ್ದರೆ ಪತ್ರಿಕೆಗಳಲ್ಲಿ, ಚಾನೆಲ್ಗಳಲ್ಲಿ ನೋಡಿದರೆ ನಿತ್ಯ ಒಂದಷ್ಟು ನೆಗೆಟಿವ್ ಸ್ಟೋರಿಗಳಿರುತ್ತೆ. ಯಾಕೆಂದರೆ ನನಗೆ ಯಾರೋ ಟಿವಿನವರು ಹೇಳ್ತಾ ಇದ್ರು, ಅವರಿಗೆ ಒಂದು TRP ಇದೆ ಅಂತ, ಹೊಗಳಿದ್ರು ತೆಗಳಿದ್ರು ಬಟ್ ಅವ್ರ ಫೋಟೋ ಕಾಣಬೇಕು, ಅದರಿಂದ ಚಾನಲ್ ಓಡುತ್ತೆ ಅಂತ. ಅದರಿಂದ ಹೊಗಳಬೇಕಾದ್ದನ್ನು ಹೊಗಳಬೇಕಾಗುತ್ತೆ, ತೆಗಳ್ಬೇಕಾದ್ದನ್ನು ತೆಗಳ್ಬೇಕಾಗುತ್ತೆ. ಯುವ ಸಮಾಜ ವಿಜ್ಞಾನಿಯಾದ ಡಾಕ್ಟರ್ ಹರೀಶ್ ಅವರು ಭಾಳ ಪ್ರಯತ್ನಪಟ್ಟು ಈ ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕದ ನಾವು ಭಾಳ ಕಟುವಾದ ವಿಮರ್ಶೆ ಮಾಡುವ ಅಗತ್ಯ ಇಲ್ಲ. ಯಾಕೆಂದರೆ ಅವರೊಬ್ಬ ಉದಯೋನ್ಮುಖ ಲೇಖಕರವರು, ಅಷ್ಟರ ಮಟ್ಟಿಗೆ ರಿಯಾಯಿತಿಯನ್ನು ನಾವು ಕೊಡಬೇಕಾಗುತ್ತೆ. ಅವರ ಶಕ್ತಿ ಮೀರಿ ಈ 4 ಭಾಗಗಳಲ್ಲಿ ಇದನ್ನು ಬರೆದಿದ್ದಾರೆ. ಒಂದು, ಅವರ ಹುಟ್ಟಿನಿಂದ 1948ರಿಂದ 83ರವರೆಗಿನ ಒಂದು ಹಂತ, ಮತ್ತು 83ರಿಂದ 2013ರವರೆಗಿನ ಅವರೊಂದು ಹಂತ, ಅಂದರೆ ಕಾಂಗ್ರೆಸ್ ಪಕ್ಷ ಅವರು ಮುಖ್ಯಮಂತ್ರಿ ಆಗುವ ದಿನದವರೆಗೆ, ಮತ್ತು ಮುಖ್ಯಮಂತ್ರಿ ಆದ 5 ವರ್ಷ, ಅದರ ನಂತರ ಅವರ ಸೈದ್ಧಾಂತಿಕವಾದ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ಅದು ನಿಜ, ರವಿವರ್ಮ ಕುಮಾರ್ ಅವರು ಹೇಳಿದರು, ಒಂದು ಬರವಣಿಗೆಯಲ್ಲಿ ಒಂದು ಫ್ಯಾಕ್ಟ್ ಅಂತ ಇರುತ್ತೆ, ವಸ್ತು ವಿಷಯ, ಇನ್ನೊಂದು ವಿಶ್ಲೇಷಣೆ ಅಂತ ಇರುತ್ತೆ, ಇನ್ನೊಂದು ಮುನ್ನೋಟ ಅಂತ ಇರುತ್ತೆ. ಆಗ ಒಂದು ಪುಸ್ತಕ ಪೂರ್ಣ ಆಗುತ್ತೆ. ಇದರಲ್ಲಿ ಸ್ವಲ್ಪ ಫ್ಯಾಕ್ಟ್ಗಳು ಜಾಸ್ತಿ ಇದೆ, ವಿಶ್ಲೇಷಣೆ ಕಡಿಮೆ ಇದೆ, ಮುನ್ನೋಟ ಸ್ವಲ್ಪ. ಇನ್ನೂ ಅವರು ರವಿವರ್ಮ ಕುಮಾರ್ ಅವರು ಹೇಳಿದಾಗೆ ಎಲ್ಲರನ್ನ ಸಂಪರ್ಕಿಸಿ ಅವರ ಅನುಭವಗಳನ್ನು ತಗೊಂಡು ಇದರಲ್ಲಿ ಏನು ಸೇರಿಸಿಲ್ಲ. ಇದು ಒಂದು ಫ್ಯಾಕ್ಟ್, ಏನೇನು ಆಗಿದೆ ಎನ್ನುವುದರ ಒಂದು ದಾಖಲೆ ಇದೆ ಇಲ್ಲಿ. ಅದನ್ನು ಬಹಳ ಪ್ರಯತ್ನ ಪಟ್ಟು ಚೆನ್ನಾಗೇ ಮಾಡಿದ್ದಾರೆ ಅವರು. ಅದರಿಂದ ನಾವು ದೇವರಾಜ ಅರಸು ಅವರ ಜನ್ಮ ಶತಮಾನೋತ್ಸವದ ಪ್ರಶ್ನೆ ಬಂದಾಗ ಅವರ ಬಗ್ಗೆ ಬುಕ್ಗಳಿಗೆ, ಅವರ ಸಾಧನೆಗಳಿಗೆ ಹುಡುಕಾಡಿದಾಗ ನಮಗೆ ಹೆಚ್ಚು ಪುಸ್ತಕಗಳು ಸಿಗಲಿಲ್ಲ. ಸಿದ್ದರಾಮಯ್ಯನವರ ಆ ಶತಮಾನೋತ್ಸವಕ್ಕೆ 10 ಕೋಟಿ ರೂಪಾಯಿ ಕೊಟ್ಟರು. ಈಗಾಗಲೇ ಬಹಳಷ್ಟು ಬುಕ್ಗಳು ಬಂದಿದೆ ಅದರ ಬಗ್ಗೆ.
ಮುಂದೆ ಇತಿಹಾಸವನ್ನು ಓದುವವರಿಗೆ ಅಂತ ಕೊರತೆ ಆಗಬಾರದು. ಈಗಾಗಲೇ ಸುಮಾರು ಬಹಳ ಮಂದಿ ಹೇಳಿದ್ರು ಪುಸ್ತಕಗಳು ಬಂದಿಲ್ಲ ಅಂತ. ನಮ್ಮಲ್ಲಿ ಈ ಸಮಾರಂಭಕ್ಕೆ ಬಂದವರು ಚೀಟಿ ಕೇಕೆ ಎಲ್ಲ ಹಾಕ್ತಾರೆ, ಆದರೆ ಈ ಪುಸ್ತಕವನ್ನು ಹೊರಗಡೆ ಇಟ್ಟಾಗ ಎಷ್ಟು ಜನ ಇದನ್ನು ಪರ್ಚೇಸ್ ಮಾಡ್ತಾರೆ ಅಂತ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಒಂದು ಸಮರ ಸೇನಾನಿ ಅಂತ ಒಂದು ಪುಸ್ತಕ ಬಂತು. ಅದರ ನಂತರ ನುಡಿಯಂತೆ ನಡೆ ಅಂತ ನಾನೇ ಎಡಿಟ್ ಮಾಡಿದ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ವಿತ್ ಫ್ಯಾಕ್ಟ್ಸ್. ಅದರ ನಂತರ ಇಲ್ಲಿ ಅವರ ಸಿದ್ಧಾಂತದ ಬಗ್ಗೆ ಇಲ್ಲೊಂದು ಪುಸ್ತಕ ಬಿಡುಗಡೆ ಆಯಿತು. ಸುಮಾರು ಪುಸ್ತಕಗಳು ಬಂದಿದೆ, ಅದನ್ನು ಕೊಂಡು ಓದಬೇಕಷ್ಟೆ. ಕೊಂಡು ಓದಿದರೆ ಅವರ ಬದುಕಿನ ಬಗ್ಗೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ನಾನು ಇದರಲ್ಲಿ ಏನು ಬಂದಿದೆ ಅದನ್ನು ಮತ್ತೆ ಇಲ್ಲಿ ರಿಪೀಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಈ ಪುಸ್ತಕದ ಮೂಲಕ ಅವರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಎನ್ನುವುದನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಅವರೇ ಈ ಪುಸ್ತಕಕ್ಕೆ ಒಂದು ಅಡಿಟಿಪ್ಪಣಿಯನ್ನು ಬರೆದಾಗೆ ಇದು ಸಮಾಜವಾದಿ ನಾಯಕನ ಜೀವನ, ಸಿದ್ಧಾಂತ ಮತ್ತು ಸಾಧನೆ ಎನ್ನುವುದನ್ನು ಹೇಳಿದ್ದಾರೆ. ನಾನು ಒಂದು 5-6 ಪಾಯಿಂಟ್ಗಳ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ವರ್ತಮಾನದ ಎಲ್ಲ ರಾಜಕಾರಣಿಗಳ ಮೇಲೆ ಒಂದು 4-5 ಆರೋಪಗಳಿವೆ. ಒಂದು ಆರೋಪ ಅವರು ನುಡಿದಂತೆ ನಡೆಯುವುದಿಲ್ಲ ಎನ್ನುವುದು. ಎರಡನೇ ಆರೋಪ ಅವರ ಮೇಲಿನ ಭ್ರಷ್ಟಾಚಾರ. ಮೂರನೇ ಆರೋಪ ಅವರು ಜಾತಿವಾದಿ ಅಂತ. ನಾಲ್ಕನೇ ಆರೋಪ ಅವರಿಗೆ ಸೈದ್ಧಾಂತಿಕವಾದ ಸ್ಪಷ್ಟತೆ ಇಲ್ಲ ಅಂತ. ಐದನೇ ಆರೋಪ ಅವರಿಗೆ ಅಭಿವೃದ್ಧಿಯ ಒಂದು ಮುನ್ನೋಟ ಇಲ್ಲ ಅಂತ. ನೀವು ಈ 5 ಆರೋಪಗಳು ಮತ್ತು ಸಿದ್ದರಾಮಯ್ಯನವರನ್ನು ಒಟ್ಟಿಗೆ ಇಟ್ಟು ನೋಡಿದರೆ ಇಲ್ಲ ಯಾವುದಾದ್ರೂ ಒಂದು ಆರೋಪವನ್ನು ಸಿದ್ದರಾಮಯ್ಯನವರ ಮೇಲೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇದೆಯಾ? ಯಾರಾದರೂ ಸಿದ್ದರಾಮಯ್ಯನವರಿಗೆ ನೀವು ನುಡಿದಂತೆ ನಡೆದಿಲ್ಲ, ನೀವೊಬ್ಬ ಜಾತಿವಾದಿ, ನೀವೊಬ್ಬ ಭ್ರಷ್ಟಾಚಾರಿ, ನಿಮಗೆ ಸೈದ್ಧಾಂತಿಕ ಸ್ಪಷ್ಟತೆ ಇಲ್ಲ, ನಿಮಗೆ ಅಭಿವೃದ್ಧಿಯ ಮುನ್ನೋಟ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ ಅಂತ. ಇದು ಒಂದು ಹೇಳಿಕೆ ಮಾತ್ರ ಅಲ್ಲ, ಇದು ನಾನು ಒಂದು ಸವಾಲು ಅಂತ ಬೇಕಾದರೆ ಯಾರಾದರೂ ತಿಳ್ಕೊಳ್ಳಿ. ಇದನ್ನು ನಾನು ಬಹಳ ಸಂಕ್ಷಿಪ್ತವಾಗಿ ಅದನ್ನು ವಿವರಿಸಲಿಕ್ಕೆ ಇಷ್ಟಪಡ್ತೇನೆ, ಬಹಳ ಸಂಕ್ಷಿಪ್ತವಾಗಿ. ನಾನು ಒಂದು 30 ವರ್ಷ ಪತ್ರಕರ್ತನಾಗಿದ್ದೆ. ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲಿ ನಾನು ಒಂದು 25 ಚುನಾವಣೆಗಳನ್ನು ಕವರ್ ಮಾಡಿದ್ದೇನೆ. ಅದರಿಂದ ರಾಜ್ಯದ ರಾಜಕೀಯ ನನಗೆ ಗೊತ್ತಿದೆ, ಬೇರೆ ಬೇರೆ ರಾಜ್ಯಗಳ ರಾಜಕೀಯ. ಯಾವುದಾದರೂ ಒಂದು ಪಕ್ಷ ಇಲ್ಲದ್ರೆ ಯಾವುದಾದರೂ ಒಂದು ಸರ್ಕಾರ, ಕಾಂಗ್ರೆಸ್ನ ಸರ್ಕಾರಗಳು ಸೇರಿದಾಗೆ ನಾನು ಇದನ್ನು ಹೇಳ್ತಾ ಇದ್ದೇನೆ, ಅವರು ಪಕ್ಷದ ಚುನಾವಣೆ ಕಾಲದಲ್ಲಿ ಬಿಡುಗಡೆ ಮಾಡಿದ ಪ್ರಣಾಳಿಕೆಯ ಬಗ್ಗೆ ಅವರು 5 ವರ್ಷ ಪೂರೈಸಿದ ನಂತರ ಈ ಪ್ರಣಾಳಿಕೆಯನ್ನು ಕೊಟ್ಟಿದ್ದೇವೆ, ಇದನ್ನು ಇಷ್ಟನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ ಅಂತ ಧೈರ್ಯದಿಂದ ಹೇಳಿದ ಒಂದೇ ಒಂದು ಉದಾಹರಣೆ ಕೊಟ್ಟರೆ ನಾಳೆಯಿಂದ ನಾನು ಬರೆಯುವುದನ್ನು ನಿಲ್ಲಿಸ್ತೇನೆ. ಒಂದೇ ಒಂದು ಉದಾಹರಣೆ, ಯಾವುದಾದ್ರೂ ಪಕ್ಷ, ಯಾವುದಾದ್ರೂ ಸರ್ಕಾರ. ಆದರೆ ಸಿದ್ದರಾಮಯ್ಯನವರ ಸರ್ಕಾರದ ಕೊನೆಯಲ್ಲಿ ನಾವೇ ಒಂದು ಬುಕ್ ಮಾಡಿದೆ, 165 ಭರವಸೆ, ಅದರಲ್ಲಿ 158 ಭರವಸೆಗಳಿವೆ, ಗೌರ್ಮೆಂಟ್ ಆರ್ಡರ್ ಆಗಿದೆ. ಇತ್ತೀಚೆಗೆ ಅದನ್ನು ಆ ಬುಕ್ಕಲ್ಲಿದೆ. ಮೊನ್ನೆ ಶತಮಾನ ಇದು ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅದನ್ನು ಬಿಡುಗಡೆ ಮಾಡಿ ದಯವಿಟ್ಟು ನೋಡಬೇಕು. 158 ಭರವಸೆ ಜೊತೆ ಒಂದು 30 ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟರು. ನೀವು ಇಂದಿರಾ ಕ್ಯಾಂಟೀನ್ ಇರ್ಬೋದು, ಶೂಭಾಗ್ಯ ಇರ್ಬೋದು, ಕೃಷಿ ಭಾಗ್ಯ ಇರ್ಬೋದು, ಹರೀಶ್ ಸಾಂತ್ವನ ಇರ್ಬೋದು, ಇವೆಲ್ಲವೂ ಕೂಡ ಈ ಮಾರ್ಕೆಟ್ ಇರ್ಬೋದು, ಇವೆಲ್ಲವೂ ಕೂಡ ಪ್ರಣಾಳಿಕೆಯಲ್ಲಿಲ್ಲದ್ದು ಮತ್ತು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದರಿಂದ ನುಡಿದಂತೆ ನಡೆದವರು ಎನ್ನುವ, ನಡೆಯುವುದಿಲ್ಲ ಎನ್ನುವ ಆರೋಪವನ್ನು ಸಿದ್ದರಾಮಯ್ಯನ ವಿರುದ್ಧ ಮಾಡಲಿಕ್ಕಾಗುವುದಿಲ್ಲ. ಅದರ ಎಲ್ಲ ವಿವರಗಳು ಈ ಪುಸ್ತಕದಲ್ಲಿ ಇದೆ. ಹೌದು, ಒಂದಷ್ಟು ಫ್ಯಾಕ್ಟ್ಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಮುಂದಿನ ಆವೃತ್ತಿ ಮಾಡಿದಾಗ ಅವರಿಗೆ ಆ ಮಾಹಿತಿಗಳನ್ನು ಬೇಕಾದರೆ ನಾನೇ ಕೊಡ್ತೇನೆ. ಕೆಲವು ಅಂಕಿಅಂಶಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ, ಅವರು ಯಾವ ಸೋರ್ಸಿಂದ ತಗೊಂಡಾಗ ಗೊತ್ತಿಲ್ಲ. ಉಳಿದದ್ದು ಎಲ್ಲ ಇದರಲ್ಲಿದೆ. ದಯವಿಟ್ಟು ಅದನ್ನು ನೀವೆಲ್ಲರೂ ತಗೊಂಡು ಓದಬೇಕು. ಎರಡನೇ ಆರೋಪ, ಒಬ್ಬ ರಾಜಕಾರಣಿಯ ವಿರುದ್ಧ ಅವರು ಜಾತಿವಾದಿಯಾಗಿರ್ತಾರೆ ಅಂತ. ನಾನು ಇದು ಬಹಳ ಸಂದರ್ಭದಲ್ಲಿ ಪ್ರಸ್ತಾಪ ಆಯಿತು. ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಇದನ್ನೆಲ್ಲ ಬರೆದಿದ್ದೇನೆ ನಾನು. ನೀವು ಯಾವತ್ತಾದರೂ ಮುಖ್ಯಮಂತ್ರಿ Vidhan Soudha ದ ಮುಖ್ಯಮಂತ್ರಿಯ ಕಚೇರಿಗೆ ಹೋದರೆ ಅಲ್ಲಿ ಹಿಂದಿನ ಮುಖ್ಯಮಂತ್ರಿಯ ಕಚೇರಿಯಲ್ಲಿ ಯಾವ ಯಾವ ಅಧಿಕಾರಿಗಳಿದ್ದಾರೆ ಅಂತ ಒಂದು ಬೋರ್ಡ್ ಇದೆ. ನಾನು ಹಿಂದಿನ ಮುಖ್ಯಮಂತ್ರಿಗಳು ಅವರ ಪೀರಿಯಡ್ ಅಲ್ಲಿ ಯಾರಿದ್ದಾರೆ ಅಂತ ಹೇಳಿಕ್ಕೆ ಹೋಗುದಿಲ್ಲ. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ಒಬ್ಬರು ಜಾಯಿಂಟ್ ಸೆಕ್ರೆಟರಿ ಆಗಿ ಒಂದು ಅಜಯ್ ನಾಗಭೂಷಣ್ ಇದ್ರು. ಅವ್ರು ಹೋದ ನಂತರ ರಾಮಯ್ಯನವರು ಬಂದರು. ಅವರು ಬಿಟ್ಟರೆ ಅವರ ಕಚೇರಿಯಲ್ಲಿ ಅವರ ಜಾತಿಗೆ ಸೇರಿದ ಯಾವ ಅಧಿಕಾರಿ ಕೂಡ ಇರಲಿಲ್ಲ. ನೀವು ಹಿಂದಿನ ಮುಖ್ಯಮಂತ್ರಿಗಳ ತೆಗೆದು ನೋಡಿ, ಅವರ ಜಾತಿಯ ಅಧಿಕಾರಿಗಳು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದಾರೆ, ಜಾಯಿಂಟ್ ಸೆಕ್ರೆಟರಿ ಆಗಿದ್ದಾರೆ, ಮೀಡಿಯಾ ಅಡ್ವೈಸರ್ ಆಗಿದ್ದಾರೆ, ಎಲ್ಲರೂ ಆಗಿದ್ದಾರೆ. ಇದನ್ನು ಮೀರುವುದು ಬಹಳ ಸುಲಭ ಇಲ್ಲ. ಎರಡನೇದಾಗಿ, ಅವರ ಕ್ಯಾಬಿನೆಟ್ ಅಲ್ಲಿ 8 ಮಂದಿ ಕುರುಬರು ಶಾಸಕರಿದ್ದರು ಕೂಡ ಅವರ ಮೊದಲ ಬಾರಿಗೆ ಯಾವ ಕುರುಬರು ಕೂಡ ಅವರ ಸಚಿವರಾಗಲಿಲ್ಲ. ಅದರ ನಂತರ ಮೇಟಿ ಅವರಾದರು, ಅದರ ನಂತರ ರೇವಣ್ಣ ಅವರು ಒಬ್ಬರೇ. ಇಡೀ ದೇಶದಲ್ಲಿ ಯಾರಾದರೂ ಒಬ್ರು, ದೇವರಾಜ ಅರಸು ನಾವು ಕ್ಯಾಬಿನೆಟ್ ಅಲ್ಲಿ ಅರಸುನವರು ಯಾರು ಇರಲಿಲ್ಲ, ಯಾಕಂದ್ರೆ ಅರಸು ಅವರಿಗೆ ಶಾಸಕರು ಇರಲಿಲ್ಲ. ಯಾರಾದರೂ ಒಬ್ಬ ಮುಖ್ಯಮಂತ್ರಿ ತನ್ನ ಜಾತಿಯ ಶಾಸಕರು ಶಾಸಕಾಂಗ ಪಕ್ಷದಲ್ಲಿ ಇದ್ದೂ ಕೂಡ ಸಚಿವರನ್ನಾಗಿ ಮಾಡಿದ ಒಂದೇ ಒಂದು ಉದಾಹರಣೆ ಇಡೀ ದೇಶದಲ್ಲಿ ಯಾರಾದರೂ ಕೊಡ್ಲಿಕ್ಕೆ ಸಾಧ್ಯ ಆದರೆ ಕೊಡಿ. ಎರಡನೇದು. ಮೂರನೇದು, ಇತ್ತೀಚೆಗೆ ಕುರುಬ ಸಮುದಾಯದವರು ತಮ್ಮನ್ನು STಗೆ ಸೇರಿಸಬೇಕಂತ ಒಂದು ಆಂದೋಲನ ನಡೀತು. ಆ ಸಮುದಾಯದ ಸ್ವಾಮೀಜಿಗಳೇ ಮುಂದೆ ನಿಂತು ಮಾಡಿದರು. ನಿಮಗೆ ಗೊತ್ತಿದೆ ಇವತ್ತಿನ ರಾಜಕೀಯವನ್ನ ಸ್ವಾಮೀಜಿಗಳು ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ದಾರೆ ನೀವು. ಆದರೆ ಸಿದ್ದರಾಮಯ್ಯನವರು ಅವರಿಗೆ ಆ ಡಿಮಾಂಡ್ ಬಗ್ಗೆ ಅವರಿಗೆ ಏನು ಆಕ್ಷೇಪ ಇರಲಿಲ್ಲ. ಆದರೆ ಆ ಡಿಮಾಂಡ್ ಅನ್ನು ಫುಲ್ಫಿಲ್ ಮಾಡಬೇಕಾಗಿದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ. ಇದರ ಹಿಂದೆ ಏನೋ ರಾಜಕೀಯ ನಡೆದಿದೆ, ಖಂಡಿತ ನಡೆದಿದೆ. RSS ಕಚೇರಿಯಲ್ಲಿ ಯಾರ್ಯಾರು ಸೇರಿ ಏನೇನೆಲ್ಲ ಮಾಡಿದ್ದಾರೆ ಅನ್ನೋದು ನನಗೂ ಗೊತ್ತು, ನಾನು ಅವರಿಗೆ ಅದನ್ನು ತಿಳಿಸಿದೆ. ಅಂತ ಸಂದರ್ಭದಲ್ಲಿ ಆ ದೊಡ್ಡ ಆಂದೋಲನಕ್ಕೆ ಆ ಸಭೆಗೆ ಹೋಗದೆ ಮನೆಯಲ್ಲಿ ಕೂತದ್ದಿದೆಯಲ್ಲ, ಅದು ಒಬ್ಬ ಜನನಾಯಕನಿಗೆ ಮಾತ್ರ ಸಾಧ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಿಂದ ನೀವು ಯಾವ ಕಾರಣಕ್ಕಾಗಿ ಯಾವುದಾದರೂ ಒಬ್ಬ ರಾಜಕಾರಣಿ ಇವತ್ತಿನ ವರ್ತಮಾನದ ಈ ರೀತಿಯ ಒಂದು ಸ್ವಾಮೀಜಿಗಳು ನಡೆಸುವ ಒಂದು ಬಹಳ ದೊಡ್ಡ ಸಭೆಗೆ ಹೋಗದೆ ನಿಲ್ತೇನೆ ಎನ್ನುವ ಧೈರ್ಯ, ಅಂದ್ರೆ ಜನ ನನ್ನ ಜೊತೆ ಇರ್ತಾರೆ ಎನ್ನುವ ನಂಬಿಕೆಯಿಂದ ಕೂರುದಿದೆಯಲ್ಲ, ಅದು ಅಷ್ಟು.